Hi guys, welcome back to A B G Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು Profile ರೈಟಿಂಗನ್ನು ಹೇಗೆ ಬರಿಬೇಕು, ಅತ್ಯಂತ ಸರಳವಾಗಿ ಯಾವ ರೀತಿಯಲ್ಲಿ ಪ್ರೊಫೈಲನ್ನು ಬರಿಬೋದು ಮತ್ತು ಇರ್ತಕ್ಕಂಥ ಒಟ್ಟು ನಾಲ್ಕು ಅಂಕಗಳನ್ನು ಹೇಗೆ ಪಡಿಬೇಕು ಎಂಬ ವಿಚಾರವಾಗಿ ನಾವು ಇವತ್ತು ನೋಡ್ತಾ ಸಾಗೋಣ. ಇಲ್ಲಿ ಒಂದು ಅಂಕ ಕಟ್ ಆಗದ ಹಾಗೆ ಹೇಗೆ ಪ್ರೊಫೈಲನ್ನು ಬರಿಬೇಕು ಅಂತಕ್ಕಂಥ ವಿಚಾರವನ್ನು ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ Profile ರೈಟಿಂಗನ್ನು ನೋಡ್ತಾ ಸಾಗೋಣ. ಈಗ ನಾವು ಚರ್ಚೆ ಮಾಡುತ್ತಿರ್ತಕ್ಕಂತಹ ಈ ಪ್ರೊಫೈಲನ್ನು ನಾನು ಹೋದ ವರ್ಷ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನ ಹತ್ತನೇ ವರ್ಗದ ಆ್ಯನ್ಯುವಲ್ ಎಕ್ಸಾಮ್ ಬೋರ್ಡ್ ಎಕ್ಸಾಮ್ನಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯಿಂದ ಆಯ್ದುಕೊಂಡಿದ್ದೇನೆ. ಈ ಪ್ರಶ್ನೆ ಪತ್ರಿಕೆಯಿಂದ ಈ ಒಂದು ಪ್ರಶ್ನೆ ಈ ರೀತಿಯಾಗಿದೆ. Given below is a profile. ಇಲ್ಲಿ ಒಂದು ವ್ಯಕ್ತಿ ಚಿತ್ರಣವನ್ನು ಕೊಡಲಾಗಿದೆ. Write a paragraph using the same. ಒಂದು ಪ್ಯಾರಾಗ್ರಾಫ್ಗಳನ್ನು ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಪ್ರೊಫೈಲ್ನ ಕ್ಲೂಗಳನ್ನು ಆಧರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇದು ಯಾರ ಒಂದು ಪ್ರೊಫೈಲ್ ಅಂತಂದರೆ ಹಿಮಾ ದಾಸ್ ಅಂತಕ್ಕಂಥವರ ಒಂದು ಪ್ರೊಫೈಲ್ ಆಗಿದ್ದು, ಹಿಮಾ ದಾಸ್ ಅವರ ಹುಟ್ಟಿರ್ತಕ್ಕಂಥದ್ದು ಒಂಬತ್ತನೇ ಜನವರಿ ಎರಡು ಸಾವಿರ. ಬರ್ತ್ ಪ್ಲೇಸ್ ಹುಟ್ಟಿರ್ತಕ್ಕಂಥ ಸ್ಥಳ ಡೆಂಗ್. ತಂದೆಯ ಹೆಸರು ರಂಜಿತ್ ದಾಸ್ ಮತ್ತು ತಾಯಿಯ ಹೆಸರು ಜೊನಾಲಿ ದಾಸ್. ಇವರು ಇಲ್ಲಿ ಅಥ್ಲೆಟಿಕ್ಸ್ ಯಾವ ಆಟದಲ್ಲಿ ಇವರು ಭಾಗವಹಿಸ್ತಾರೆ ಅಂತಂದರೆ ಅಥ್ಲೆಟಿಕ್ನಲ್ಲಿ ಭಾಗವಹಿಸ್ತಾರೆ. ಯಾವ ಯಾವ ಇವೆಂಟ್ಗಳಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತಂದರೆ ನೂರು ಮೀಟರ್, ಎರಡು ನೂರು ಮೀಟರ್, ನಾಲ್ಕುನೂರು ಮೀಟರ್. ಹಾಗೆ ಯಾವ ಯಾವ ಆಟಗಳಲ್ಲಿ ಇಲ್ಲಿಯವರೆಗೆ ಅವರು ಪಾರ್ಟಿಸಿಪೇಷನ್ ಮಾಡಿದ್ದಾರೆ ಅಂತಂದರೆ ಏಷ್ಯನ್ ಗೇಮ್ಸ್ನಲ್ಲಿ, ವರ್ಲ್ಡ್ you twenty ಚಾಂಪಿಯನ್ಶಿಪ್ನಲ್ಲಿ ಅವರೇನು ಮಾಡಿದ್ದಾರೆ, ಭಾಗವಹಿಸಿದ್ದಾರೆ. ಅವಾರ್ಡ್ ಅರ್ಜುನ ಅವಾರ್ಡನ್ನು ಇವರು ಪಡೆದುಕೊಂಡಿದ್ದಾರೆ. ಮತ್ತು ಕೋಚ್ ಯಾರು ಅಂತಂದರೆ ನಿಪೋನ್ ದಾಸ್ ಅಂತಕ್ಕಂಥವ್ರು. ಈಗ ನಾನು ನಿಮಗೆ ಒಂದು ಐಡಿಯಾ ಹೇಳ್ಕೊಡ್ತೇನೆ, ಟ್ರಿಕ್ಕನ್ನು ಹೇಳ್ಕೊಡ್ತೇನೆ, ಯಾವ ರೀತಿಯಾಗಿ ನಾವು ಸೆಂಟೆನ್ಸ್ಗಳನ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅನ್ನುವಂಥ ವಿಚಾರವಾಗಿ ಇಲ್ಲಿ ನಾನು ನೋಡ್ತಾ ಸಾಗೋಣ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಸರಿಯಾಗಿ ನೋಡ್ಕೋಬೇಕು. ಇದು ಯಾರ ಒಂದು ಪ್ರೊಫೈಲ್ ಆಗಿದೆ? ಹಿಮಾ ದಾಸ್ ಅವರ ಒಂದು ಪ್ರೊಫೈಲ್ ಆಗಿದೆ. ಮೊದಲು ಈ ರೀತಿಯಾಗಿ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕು. Here is a profile of Hima Das. ಇಲ್ಲಿಗೆ ಒಂದು ಸೆಂಟೆನ್ಸ್ ಕ್ರಿಯೇಟ್ ಆಯಿತು. ಆಮೇಲೆ ಅವರು ಜನಿಸಿರ್ತಕ್ಕಂತಹ ದಿನಾಂಕ ನೈನ್ತ್ ಜನವರಿ ಟೂ ತೌಸಂಡ್ ಅಂತ ಇದೆ, ಅದನ್ನು ಈ ರೀತಿಯಾಗಿ ಬರಿಬೇಕು. She was born on ninth January two thousand. ಅದೇ ಆಮೇಲೆ ಅವರು ತ ಯಾವ ಒಂದು ಸ್ಥಳದಲ್ಲಿ ಜನಿಸಿದರು ಅಂತಂದರೆ She was born at Dhing. ಇಲ್ಲಿ ಹಳ್ಳಿಯಾಗಿದ್ದರೆ ಆ್ಯಟ್ ಅಂತ ಯೂಸ್ ಮಾಡಬೇಕು, ಸಿಟಿ ಆಗಿದ್ದರೆ ಇನ್ ಅಂತ ಯೂಸ್ ಮಾಡಬೇಕಾಗತ್ತೆ. She was born at Dhing ಅಂದರೆ ಡಿಂಗ್ ಅಂತಕ್ಕಂಥದ್ದು ಒಂದು ಹಳ್ಳಿಯಾಗಿದೆ ಮತ್ತು ಸಿಟಿ ಆಗಿದ್ದರೆ ನಾವೇನು ಮಾಡಬೇಕಾಗತ್ತೆ, ಇನ್ ಅಂತ ಬಳಸಬೇಕಾಗತ್ತೆ. Her parents names are, next ಏನು ಬರಿಬೇಕು ನಾವು, ತಂದೆ ತಾಯಿ ಹೆಸರು ಬರಿಬೇಕಾಗತ್ತೆ. Her parents name are Ranjit Das and Jonali Das. ಇಲ್ಲಿಗೆ ನಾವು ನಾಲ್ಕು ಅಂಶಗಳನ್ನು ತಿಳಿದುಕೊಂಡ್ವಿ. ಇನ್ನು ಸ್ಪೋರ್ಟ್ಸ್ ಅಥ್ಲೆಟಿಕ್ ಅಂತ ಹೇಳಿದ್ದಾರೆ. ಇಲ್ಲಿ she is an athletic ಅಂತ ನಾವು ಬರಿಬೇಕಾಗತ್ತೆ. ನಂತರ ಬಂದಿರತಕ್ಕಂಥದ್ದು ಇವರು ಯಾವ ಇವೆಂಟ್ನಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. She participates in hundred meter, two hundred meter and four hundred meter. ಈ ರೀತಿಯಾಗಿ ವಾಕ್ಯಗಳನ್ನ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತಾ ಹೋಗಬೇಕು ನಾವು. ಆಮೇಲೆ ಪಾರ್ಟಿಸಿಪೇಷನ್ ಯಾವ ಯಾವ ಆಟಗಳಲ್ಲಿ ಇವರು ಈಗಾಗಲೇ ಭಾಗವಹಿಸಿದ್ದಾರೆ ಅಂತಂದರೆ ಇವರು ಈ ರೀತಿಯಾಗಿ ಭಾಗವಹಿಸಿದ್ದನ್ನು ನಾವು ಈ ರೀತಿಯಾಗಿ ಹೇಳಬೇಕಾಗತ್ತೆ. She has participated in Asian Games, World U twenty championship. ಈ ರೀತಿಯಾಗಿ ಅದನ್ನು ನಾವು ವರ್ಣನೆ ಮಾಡಬೇಕು. ಈ ರೀತಿಯಾಗಿ ಬರಿಬೇಕಾಗತ್ತೆ ವಾಕ್ಯದಲ್ಲಿ. She has honoured with Arjuna award. ಇಲ್ಲಿ ಕೊಟ್ಟಿದ್ದಾರೆ ಅವಾರ್ಡ್, ಅರ್ಜುನ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವ ರೀತಿ ಬರಿಬೇಕು, she has honoured with Arjuna award ಅಂತ ಬರಿಬೇಕು. ಆಮೇಲೆ coach, she is coached by Nipon Das. ಇಲ್ಲಿಗೆ ನಾವು ಸುಮಾರು ಒಂದು ಹತ್ತು ವಾಕ್ಯಗಳನ್ನು ಏನು ಮಾಡಿದ್ವಿ ಅಂತಂದರೆ ರಚನೆ ಮಾಡಿದ್ವಿ. ಈ ಹತ್ತು ವಾಕ್ಯಗಳನ್ನು ನಾವು ಏನು ಮಾಡಬೇಕಾಗತ್ತೆ, ಇಲ್ಲಿ ಪ್ಯಾರಾಗ್ರಾಫ್ ರೂಪದಲ್ಲಿ ಬರೆದು ಬಿಟ್ಟರೆ ಇದೇನಾಗುತ್ತಂದರೆ Profile ರೈಟಿಂಗ್ ಆಗಿಬಿಡುತ್ತೆ. ಏನು ನೀವು ವಾಕ್ಯ ರೂಪದಲ್ಲಿ ಬರೆದಿದ್ದೀರಲ್ಲ, ಈ ವಾಕ್ಯ ರೂಪದಲ್ಲಿ ಬರ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಹೆಂಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನೋಂಥ ವಿಚಾರ ಗೊತ್ತಾಗುತ್ತೆ. ಯಾವಾಗ ನಿಮಗೆ ಈ ವಿಚಾರ ಗೊತ್ತಾಗುತ್ತೋ ಆವಾಗ ನೀವು ಈ ರೀತಿಯಾಗಿ ಪ್ಯಾರಾಗ್ರಾಫ್ನಲ್ಲಿ ಬರೆದ್ರೆ ಇದಕ್ಕೆ ನಿಮಗೆ ಖಂಡಿತವಾಗಲೂ ನಾಲ್ಕಕ್ಕೆ ನಾಲ್ಕು ಅಂಕಗಳು ಸಿಗುತ್ತವೆ ಅಂತಕ್ಕಂಥ ವಿಚಾರ ನಿಮಗೆ ನೆನಪಿರಲಿ ಸ್ನೇಹಿತರೆ. ಈ ರೀತಿಯಾಗಿ ಇನ್ನೊಂದೆರಡು ಪ್ರೊಫೈಲ್ಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.